ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಾನೊಂದು ವಿಡಿಯೋ ಮಾಡ್ತೇನೆ. ಸ್ವಲ್ಪ ನನಗೆ ಸಪೋರ್ಟ್ ಮಾಡಿ. ನಾನು ನಿಮ್ಮ ಥರನೇ ಕನ್ನಡಿಗಳು, ಕೇರಳ ರಾಜ್ಯದಲ್ಲಿ ಹುಟ್ಟಿದ ಕನ್ನಡಿಗಳು ನಾನು. ನನಗೆ ಸಪೋರ್ಟ್ ಮಾಡಲ್ವ ನೀವೆಲ್ಲ? ಮಾಡಲೇಬೇಕು, ಇಲ್ಲಾಂದರೆ ನಿಮ್ಮ ಮನೆ ಹುಡ್ಕೊಂಡು ಬರ್ತೇನೆ ನಾನು. ನಾನು ಇವತ್ತಿನ ವಿಡಿಯೋದಲ್ಲಿ, ಇವತ್ತಿನಂತಲ್ಲ, ಇನ್ನು ಹೀಗೆ ವಿಡಿಯೋ ಮಾಡುವಾಗ ಆದಷ್ಟು ಆಂಗ್ಲ ಪದವನ್ನು ಕಡಿಮೆ ಬಳಸಬೇಕು ಅಂತ ಇದ್ದೇನೆ. ನನಗೆ ಆಂಗ್ಲ ಭಾಷೆ ಇಷ್ಟ, ಅದು ಬೇರೆಯಾಗಿ ಮಾತಾಡಬೇಕು. ಕನ್ನಡ ಜೊತೆ ಆದಷ್ಟು ಕಮ್ಮಿ ಮಾಡ್ತಾ ಬರಬೇಕು ಅಂತ ನನಗೆ ಒಂದು ಆಸೆ ಇದೆ. ಹಾಗಂತ ನನಗೆ ಆಂಗ್ಲ ಭಾಷೆ ಮಾತಾಡಲಿಕ್ಕೆಲ್ಲ ಸರಿಯಾಗಿ ಬರಲ್ಲ. ಇವತ್ತು ನನ್ನ ಬಗ್ಗೆನೇ ನಾನು ಹೇಳ್ಕೊಳ್ಬೇಕಂದ್ರೆ, ನನ್ನ ಒಂದು ಇಡೀ ಇಡೀ ಜೀವನದಲ್ಲಿ ನಾನು ಮೇಕಪ್ ಅಂತಲೇ ನಾನು ಮಾಡಿ ಗೊತ್ತಿಲ್ಲ ನನಗೆ. ಒಂದು ಸಲ ಮಾಡಿಸಿದ್ದಾರೆ ನನ್ನ ರಿಸೆಪ್ಷನ್ಗೆ. ರಿಸೆಪ್ಷನ್ ಕನ್ನಡದಲ್ಲಿ ಹೇಳಲಿಕ್ಕೆ ಬರಲ್ಲ ನನಗೆ. ರಿಸೆಪ್ಷನಿಗೆ ನನ್ನ ನಾದಿನೆಲ್ಲ ಬ್ಯೂಟಿ ಪಾರ್ಲರಿಗೆ ಕರ್ಕೊಂಡು ಹೋಗಿ ಮೇಕಪ್ ಮಾಡಿಸಿದ್ದಾರೆ. ಅದು ಬಿಟ್ಟರೆ ನನಗೆ ಮೇಕಪ್ ಮಾಡಿದ್ದು, ಬ್ಯೂಟಿ ಪಾರ್ಲರಿಗೆ ಹೋಗಿದ್ದು ಯಾವುದೂ ನನಗೆ ನೆನಪಿಲ್ಲ, ಗೊತ್ತಿಲ್ಲ, ಹೋಗಲಿಲ್ಲ ನಾನು. ಆಮೇಲೆ ನನ್ನ ಮದುವೆ ಸಮಯದಲ್ಲಿ ಬಹಳ ಕಷ್ಟ ಇತ್ತು. ನಮ್ಮ ತಂದೆ ಹೋಗಿ ಎರಡು ತಿಂಗಳಾಗಿತ್ತು. ನಾಳೆ ಮದುವೆ ಅಂದರೆ ಇವತ್ತು ಎಂಟು ಗಂಟೆವರೆಗೆ ನಾನು ಬಟ್ಟೆ ಹೊಲಿದಿದ್ದೇನೆ. ಅಜ್ಜಿ ಮನೆಗೆ ಹೋಗಲಿಕ್ಕೆ ನಮಗೆ ಬಸ್ಸಿಗೆ ಹಣ ಇರಲಿಲ್ಲ. ಹಾಗಾಗಿ ನಾನು ಬಟ್ಟೆ ಹೊಲಿದು ನಾಳೆ ಮದುವೆಗೆ ಇವತ್ತು ನಾವೆಲ್ಲ ಹೋಗಿದ್ದೇವೆ. ನಾವು ಅಲ್ಲಿ ಮದುವೆಗೆ ಹೇಗೂ ಏನಾದರೂ ಸ್ವಲ್ಪ ಮದುವೆ ಹುಡುಗಿ ಅಲ್ವ, ಅಂದರೆ ಅಪ್ಪ ಹೋಗಿದ್ದರಿಂದ ಯಾರಿಗೂ ಹೆಚ್ಚಾಗಿ ಕರೆದಿಲ್ಲ, ಸ್ವಲ್ಪ ಜನಕ್ಕಷ್ಟೇ, ಕುಟುಂಬದವರು ಮಾತ್ರ ಇದ್ದಿದ್ದು. ಅತ್ತೆ ಮಗನನ್ನೇ ಮದುವೆಯದ್ದು. ಅಲ್ಲಿ ನಮ್ಮ ಅಕ್ಕ ಕುಂಕುಮ ಕಲಸಿ ನನ್ನ ತುಟಿಗೆ ಹಾಕಿದ್ದು ನನಗೆ ನೆನಪಿದೆ. ಅಂದರೆ ತುಟಿ ಬಣ್ಣಕ್ಕೆಲ್ಲ ಹಣ ಇರಲಿಲ್ಲ ನಮ್ಮ ಹತ್ರ. ಆದರೆ ಮದುವೆ ಹೇಗೆ ಮಾಡಿದ್ರು ಅಂದರೆ, ಮದುವೆ ಎಲ್ಲ ಗಂಡನ ಖರ್ಚೆ. ಸಿಂಪಲ್ ಮದುವೆ ಆದ್ರೂ, ಸರಳ ಮದುವೆ ಆದ್ರೂ ಅದು ಗಂಡನ ಮನೆಯವ್ರದ್ದೇ ಖರ್ಚಿತ್ತು. ಹಾಗಾಗಿ ಹಾಗೆ ನಮ್ಮ ಮದುವೆ ಮುಗಿಯಿತಲ್ವ. ಈಗ ನಾನು ಆವತ್ತಿಂದ ನನಗೆ ಮೊದಲೇ ಮದುವೆಗೆ ಮೊದಲೇ ಬುಕ್ ಓದುವ ಚಟ ಇತ್ತು. ಆಗ ಸ್ವಲ್ಪ ಟಿ ವಿ ಎಲ್ಲ ಶ್ರೀಮಂತರ ಮನೆಯಲ್ಲಿ ಮಾತ್ರ ಇದ್ದಿದ್ದು, ಸಾಧಾರಣ ಮನೆಯವರು ಅಥವಾ ಬಡವರ ಮನೆಯಲ್ಲೆಲ್ಲ ಟಿ ವಿ ಇರಲಿಲ್ಲ. ಆಗ ನಾನು ಬುಕ್ಕೆಲ್ಲ ಓದ್ತಾ ಇದ್ದೆ. ಬುಕ್ಕಂದರೆ ಮಂಗಳ, ಬಾಲಮಂಗಳ ಇದೆಲ್ಲ ಓದ್ತದೆ. ಇಲ್ಲಿ ಬಂದ ಮೇಲೂ ನಾನು ಎಲ್ಲೇ ಹೊರಗಡೆ ಹೋಗಲಿ, ನನಗೆ ಹೊರಗಡೆ ಹೋದರೆ ಫಸ್ಟು ವಾಪಸ್ ಮನೆಗೆ ಬರಲಿಕ್ಕೆ ದಾರಿ ಗೊತ್ತಿರಲಿಲ್ಲ. ನಾನೊಂದು ಬುಕ್ಕು ತರದೆ ಬರಲ್ಲ ನೋಡಿ. ಇವತ್ತಿಗೂ ನನ್ನ ಕೈಯಲ್ಲಿ ಬೇಕಾ ಸಾಕಷ್ಟು ಬುಕ್ ಇದೆ ನೋಡಿ. ಶಂಕರ್ನಾಗ್ ಹಿಟ್ಟು ಹಾಡಿದು, ಸರಳ ಯೋಗ, ಕೋಪವನ್ನು ಉರಿಸಿರಿ, ಆಮೇಲೆ ವಿಷ್ಣುವರ್ಧನ ಹಿಟ್ಟು ಇದು ನೋಡಿ, ಸರಳವಾಗಿ ಇಂಗ್ಲೀಷ್ ಕಲಿಯಿರಿ, ಆಮೇಲೆ ನಮ್ಮ ರಾಜಣ್ಣನ ಹಿಟ್ಟು, ಯೋಗಾಸನ, ಹೀಗೆ ನಾನಾ ಬುಕ್ಕುಗಳಿದೆ. ಅಡುಗೆ ಬುಕ್ಕು, ಜೋಕ್ಸ್ ಬುಕ್ಕು, ನೆಲ್ಲಿಕಾಯಿ ಜ್ಯೂಸನ್ನು ಕುಡಿದ್ರೆ ಏನೆಲ್ಲ ಪ್ರಯೋಜನ, ಪಾಕಶಾಸ್ತ್ರ, ಆಮೇಲೆ ನೋಡಿ ಮರೆಯಲಾಗದ ಹಾಡುಗಳು, ಮುದ್ದು ಮಕ್ಕಳಿಗಾಗಿ ಜೋಕ್ಸು, ಹೊಸ ಸೈಡ್ ಡಿಶ್, ಆಮೇಲೆ ಬೊಂಬಾಟು ಭೋಜನ, ರಾಮಾಯಣ, ಇನ್ನೂ ಆ ಕಡೆ ತುಂಬ ಬುಕ್ ಪುಸ್ತಕ ಇದೆ ನೋಡಿ. ದೋಸೆ, ಪ್ರಣವ ಮುದ್ರೆಗಳು. ನಾನು ಯೋಗ ಕ್ಲಾಸಿಗೆಲ್ಲ ಹೋಗಿ ಧ್ಯಾನ ಎಲ್ಲ ಮಾಡ್ತಾಯಿದ್ದೆ. ಅದೀಗ ಕೊರೋನಾದಿಂದ ಹೋಗಿದ್ದು. ನನ್ನ ಬುಕ್ಸ್ ಓದುವ ಅಥವಾ ಪುಸ್ತಕ ಓದುವ ಅಭ್ಯಾಸವು ಅಭ್ಯಾಸ ನನ್ನ ಅಮ್ಮ ಯಾವತ್ತು ಹೋದರು ನೋಡಿ ಅಲ್ಲಿಗೆ ನಾನು ಪುಸ್ತಕ ಓದೋದು ಬಹಳಷ್ಟು ಕಮ್ಮಿ ಮಾಡ್ತಾ ಮಾಡ್ತಾ ಬಂದೆ. ನಮ್ಮ ಇತ್ತೀಚೆಗೆ ನಮ್ಮ ತಮ್ಮ ಹೋದಲ್ಲ, ಆಗ ಪೂರ್ತಿಯಾಗಿ ನಿಲ್ಲಿಸಿ. ನೋಡಿ ನಮ್ಮ ಎಸ್ ಪಿ ಬಾಲಸುಬ್ರಹ್ಮಣ್ಯ ಸರ್ದು ಬುಕ್ಕು. ಇನ್ನೂ ರವಿ ಬೆಳಗೆರೆ ಬುಕ್ಸ್ ಎಲ್ಲ ಸಾಕಷ್ಟಿದೆ. ಕೆಲವು ಓದಿದ್ದೀನಿ, ಕೆಲವು ಓದಿಲ್ಲ. ಇದು ಕೂಡ ಇಂಗ್ಲೀಷ್ ಕಲಿಯೋ ಬುಕ್ಕು. ಇದು ನೋಡಿ ಒಗ್ಗರಣೆ ಡಬ್ಬ. ಎಲ್ಲ ಕನ್ನಡ ಬುಕ್ಸೇ ನಮ್ಮ ಮನೇಲಿ ಎಲ್ಲರೂ ಕನ್ನಡ ಪುಸ್ತಕನೇ ಓದೋದು. ಆಂಗ್ಲ ಪದ ಮಾತಾಡ್ತೀ ಮಾತಾಡಲ್ಲ ಅಂದ್ಬಿಟ್ಟು ತುಂಬ ಪದಗಳು ಬಂತು. ಕ್ರಮೇಣ ನಾನು ಕಮ್ಮಿ ಮಾಡ್ತೇನೆ. ಅದಲ್ಲದೆ ಬೇರೆ ಏನು ಹೇಳಬೇಕಂದ್ರೆ, ಈಗ ನಮ್ಮ ತಮ್ಮ ಹೋಗಿ ಒಂದು ವರ್ಷ ಮೂರು ತಿಂಗಳಾಯಿತು. ನಾನು ಅದಕ್ಕಿಂತ ಮೊದಲು ಮೂರು ತಿಂಗಳು ಅವನಿಗೆ ಹುಷಾರಿಲ್ಲದಿತ್ತು. ಅದಕ್ಕಿಂತ ಮೊದಲು ಹುಷಾರಿದ್ದ. ಎಲ್ಲೋ ನನಗೆ ತುಂಬ ಪಶ್ಚಾತ್ತಾಪ ಆಗ್ತಾಯಿದೆ. ಯಾಕೆಂದರೆ ಅವನು ತೂಕ ಕಡಿಮೆ ಆಗ್ತಾ ಬರ್ತಾಯಿದ್ದ ಒಂದೆರಡು ವರ್ಷದಿಂದ. ಅದನ್ನು ಗಮನಿಸಿಲ್ಲಲ್ಲ, ಅದನ್ನು ಗಮನಿಸಿದರೆ ಇವತ್ತು ಅವನು ಬದುಕಿ ಉಳಿತಾ ಇದ್ದ. ಹಾಗೆ ಒಂದು ದಿವಸ ನಾನು, ನಮ್ಮದೆಲ್ಲ ಕಷ್ಟ ಜೀವನ, ಅವತ್ತಿಗೂ ಕಷ್ಟ ಇವತ್ತಿಗೂ ಕಷ್ಟ ಯಾವತ್ತಿಗೂ ಕಷ್ಟನೇ ನಮ್ಮದು. ಒಂದು ದಿವಸ ನಾನು ಅವನಿಗೆ ಫೋನ್ ಮಾಡಿ ತಮ್ಮನ ಹೆಂಡತಿಗೆ ತಮ್ಮನಿಗೆಲ್ಲ ಹೇಳಿದೆ, ಈ ಕಷ್ಟ ಜೊತೆ ನಾವು ಒಂದು ವ್ಯಾಪಾರ ಮಾಡೋಣ, ನಮಗೆ ಸ್ವಲ್ಪ ಬಟ್ಟೆ ವ್ಯಾಪಾರ ಅಂದರೆ ನಮಗೆ ಅದು ಅದರ ಒಂದು ಸಂಪರ್ಕ ಇದೆ. ನನಗೆ ಬಟ್ಟೆ ಹೊಲಿಲಿಕ್ಕೆ ಗೊತ್ತು, ಮೊದಲು ನಾನು ಅಂಗಡಿ ಇಟ್ಟಿದ್ದೆ ಬೆಂಗಳೂರಲ್ಲಿ. ನಾವು ಬಟ್ಟೆ ವ್ಯಾಪಾರ ಮಾಡೋಣ ಅಂತ ನಾನು ಅವನಿಗೆ ಹೇಳಿದೆ. ಸೂರತ್ತಿಂದ ತಂದು ನಾವು ಹತ್ತತ್ತು ಸಾವಿರ ಹಾಕಿ ಎಲ್ಲ ಸೇರಿ ಒಂದು ಐವತ್ತು ಸಾವಿರ ರೂಪಾಯಿದು ಕಮ್ಮಿ ಕಮ್ಮಿ ಬೆಲೆ ಬಟ್ಟೆ ತಂದು ನಾವು ಇಲ್ಲಿ ಊರಲ್ಲೆಲ್ಲ ಮಾರೋಣ. ಇಲ್ಲಿ ಬೆಂಗಳೂರಲ್ಲಿ ಆಗಲ್ಲ, ಬೆಂಗಳೂರಲ್ಲಿ ಕಮ್ಮಿ ಬೆಲೆಗೆ ಬಟ್ಟೆ ಸಿಗುತ್ತೆ, ಅಲ್ಲಿ ಮಾರೋಣ ಅಂದಮೇಲೆ ಆಯಿತು ಆಯಿತು ನಾನು ಅಷ್ಟು ಸೇಲ್ ಮಾಡ್ತೇನೆ, ನಾನು ಇಷ್ಟು ಸಂ ಸೇಲ್ ಮಾಡ್ತೀನಿ, ನನಗೆಲ್ಲರ ಸಂಪರ್ಕ ಇದೆ ಅಂತೆಲ್ಲ ಹೇಳ್ದ ಅವನು. ಅದಾಗಿ ಮತ್ತೆ ಮೂರು ದಿವಸ ಆದಮೇಲೆ ನಾನು ಅವನಿಗೆ ಹೇಳಿದೆ, ಇದು ತಡ ಮಾಡಬಾರ್ದು, ನಾವು ಬೇಗ ಬೇಗನೆ ಮಾಡಿ ಏನಾದರೂ ನಾಲ್ಕು ಪೈಸೆ ಸಂಪಾದನೆ ಮಾಡಬೇಕು, ಮುಂದೆ ಮಕ್ಕಳನ್ನೆಲ್ಲ ಓದಿಸಲಿಕ್ಕೆ ಕಷ್ಟ ಆಗ್ಬೋದು ಅವನ ಮಕ್ಕಳನ್ನು. ಆಗ ಅವನು ಹೇಳಿದ, ಸುಮ್ಮನೆ ಇರು ನೀನು, ಇದು ಆದರೆ ಅಲ್ವಾ, ಆದರೆ ಆಯಿತು ಅಂತ ಅನ್ಬೋದು ಅಂತ ಅಂದ್ಬಿಟ್ಟ ನಾನು. ನನಗೆ ಆಗ ಅವನಿಗಾಗ ಏನೂ ಇರಲಿಲ್ಲ, ಯಾವುದೇ ತೂಕ ಕಡಿಮೆ ಆಗಿತ್ತು ಬಿಟ್ಟರೆ ಅವನಿಗೆ ಯಾವುದೇ ಕಾಯಿಲೆ ಅಂತ ನಮಗೆ ಗೊತ್ತೂ ಇರಲಿಲ್ಲ, ಅವನಿಗೂ ಗೊತ್ತಿರಲಿಲ್ಲ. ಅವನು ಹೇಳಿದ ನೋಡೋಣ ಮುಂದಕ್ಕೆ ಅಂತೇಳಿ ಫೋನ್ ಬಿಟ್ಟ. ನನಗೆ ಮನಸ್ಸೊಳಗಡೆ ಸಿಟ್ಟು ಬಂತು, ಏನಪ್ಪ ಏನು ಒಳ್ಳೆಯದಕ್ಕೆ ಹೋಗೋ ನೆಗೆಟಿವ್ ಮಾತಾಡ್ತಾನೆ ಅಂತ. ಅದಾಗಿ ಒಂದು ಎರಡು ಮೂರು ತಿಂಗಳಿಗೆ ಅವನಿಗೆ ಹುಷಾರಿಲ್ಲದಾಯಿತು. ಮತ್ತೆಲ್ಲನೂ ನಾವು ನೋಡಿ ನೋಡ್ತಿದ್ದಾಗ ಎಲ್ಲನೂ ಮುಗಿದೋಯ್ತು.
ಹಾಗಾಗಿ ನಾನು ಈ ಯೂಟ್ಯೂಬ್ ಚಾನಲ್ ಮೇ ಮುಖ್ಯವಾಗಿ ನಾನು ಶುರು ಮಾಡಲಿಕ್ಕೆ ಕಾರಣವೇ ಅದರಲ್ಲಿ ಏನಾದರೂ ಬಂದರೆ ನಮ್ಮ ತಮ್ಮನ ಮಕ್ಕಳಿಗೇನೆ ಬಿಟ್ಟರೆ ಇದು ನನಗಲ್ಲ. ಹಾಗಾಗಿ ನಿಮ್ಮದೆಲ್ಲ ಸಪೋರ್ಟ್ ಬೇಕು. ಆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಹಣ ಬೇಕು. ಮುಂದೆ ವಿದ್ಯಾಭ್ಯಾಸದ ಲೋನೆಲ್ಲ ತೆಗೆದರೆ ಆ ಮಕ್ಕಳ ತಲೆ ಮೇಲೆ ಬೀಳಬಾರ್ದು. ಇದು ನನ್ನ ಗುರಿ. ಹಾಗಾಗಿ ಈ ಚಾನಲ್ನ ಯಾವುದಾದ್ರೂ ಒಂದು ರೀತಿಯಲ್ಲಿ ನಾನು ಮುಂದೆ ಆದಷ್ಟು ಪ್ರಯತ್ನ ಮಾಡಿ ಮುಂದೆ ತಗೊಂಡು ಹೋಗಬೇಕು ಅಂತಿದ್ದೇನೆ. ಅಕಸ್ಮಾತ್ ಇದು ಚಾನಲ್ ಮುಂದೆ ಹೋಗಿಲ್ಲ ಅಂತಂದರೆ ಪರವಾಗಿಲ್ಲ, ಬೇಜಾರಿಲ್ಲ, ಇದಿರಲಿ. ನಾನು ಸತ್ತ ಮೇಲೆ ನನ್ನ ಕುಟುಂಬದವರಾದರೂ ನೋಡ್ತಾರೆ, ಓ ಇವಳನ್ನು ನೋಡಿ ಬರೋಣ ಅಂತ. ಹಾಗೆ ದುಃಖ ಏನಿಲ್ಲ. ನಾನು ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ದುಃಖ ಮಾಡುವಳಲ್ಲ. ಈಗ ಯಾರೋ ಬೈದರು ಅಂತ ನಾನು ಹತ್ಕೊಂಡು ಕೂತ್ಕೊಳ್ಳೋಲ್ಲಲ್ಲ ಕೂತ್ಕೊಳ್ಳೋಲ್ಲಲ್ಲ ಕೂತ್ಕೊಳ್ಳುವವಳು ಅಲ್ಲ. ಆಮೇಲೆ ಇನ್ಯಾರೋ ನನಗೆ ಏನೋ ತೊಂದರೆ ಮಾಡಿದರು, ಸಾಕಷ್ಟು ಅವಮಾನ ಮಾಡಿದರು ಅಂದ್ಬಿಟ್ಟು, ಅವಮಾನ ಅಲ್ಲ ಅವಮಾನ ಮಾಡಿದರು ಅಂತ ನಾನು ದುಃಖಿಸುವಳಲ್ಲ. ಅದೆಲ್ಲ ನನಗೆ ಅಭ್ಯಾಸ ಆಗಿದೆ ಆವಾಗಲೇ, ಅದೆಲ್ಲ ಲೆಕ್ಕನಲ್ಲ. ಈ ಮರಣ ನೋವು ಅಂತ ಇದೆ ಅಲ್ವ, ಇದು ಯಾರದೇ ಆಗಲಿ, ಸಾಮಾನ್ಯ ಹೊರಗಿನ ಪರಿಚಯದವ್ರದ್ದಾದರೂ ನಾನು ತುಂಬ ನೋವು ಪಡ್ತೀನಿ. ಮತ್ತು ಕುಟುಂಬ ಮತ್ತು ನನ್ನ ಸ್ವಂತದವರು ಅಂತ ಒಡ ಹುಟ್ಟಿದವರು ಅಂದರೆ ಕೇಳಬೇಕಾ? ಅದು ನಾನು ನಾನು ಸಾಯುವವರೆಗೆ ಅಥವಾ ನನ್ನ ಅಂತ್ಯದವರೆಗೆ ನನಗೆ ಅದು ಹೋಗಲ್ಲ. ನಾನೊಂದಷ್ಟು ಹಣನ ಒಡವೆನ ಆಸ್ತಿ ಕಳ್ಕೊಂಡ್ರು ನಾನು ದುಃಖನೇ ಪಡಲ್ಲ. ಅದು ಹೋಗೋದಿತ್ತು ಹೋಯಿತು, ಇದು ಹೋಗೋದಿತ್ತು ಹೋಯಿತು. ಆದರೆ ನಾನು ಒಂದು ಜೀವವನ್ನು ಹಾಗೆ ಹೇಳಲ್ಲ, ಅದು ಹೋಗೋದು ಹೋಗೋದಿತ್ತು ಆಯುಷ್ಯಷ್ಟು ಹಾಗೆಲ್ಲ ಹೇಳಲಿಕ್ಕೆ ನನಗೆ ಮನಸ್ಸು ಬರಲಿ ಬರಲ್ಲ. ಯಾಕೆ ನಾವು ಸ್ವಲ್ಪ ನೋಡಿದ್ದಿದ್ರೆ ಅವನು ಉಳಿತಾ ಇದ್ದ ಅಂತ ಪಶ್ಚಾತ್ತಾಪನೇ ನಾನು ಪಡ್ತೀನಿ. ಹಾಗಾಗಿ ನಾನು ಸಾಯುವವರೆಗೆ ಈ ದುಃಖ ನನ್ನ ಜೊತೆಯಲ್ಲೇ ಇರುತ್ತೆ. ನಗುವ ಸಮಯದಲ್ಲಿ ನಾನು ನಗ್ತೀನಿ, ತಿನ್ನೋ ಸಮಯ ತಿಂತೀನಿ, ದುಃಖ ದುಃಖವಾಗಿ ಇದೆ ಅದು. ಈ ಥರ ಎಲ್ಲ ನನ್ನ ಕತೆಗಳು ಕತೆಗಳು ಹೇಳಿದರೆ ಸುಮಾರು ಕತೆಗಳಿದೆ, ಒಂದೊಂದು ಕತೆಗಳಾಗಿ ಬರ್ತೀನಿ. ಈ ನಡುವೆ ನನಗೆ ಹಾಗೆ ತುಂಬ ಹೊತ್ತು ನಾನು ಜಾಸ್ತಿ ಹೊತ್ತು ಮಲಗಿಯೇ ಇರ್ತೀನಿ. ನನಗೆ ಜ್ವರ ಬಂದಮೇಲೆ ಕೈ ಕಾಲಿಗೆ ಕೂತಿದ್ದೀನಿ ಅಂತ ತಿಳ್ಕೊಳ್ಬೇಡಿ. ಕಾಲಿಗೆಲ್ಲ ಎಣ್ಣೆ ಹಚ್ಚಿ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿ ಬಂದು ಈಗ ಕೂತಿರೋದು. ಇನ್ನು ಈ ವಿಡಿಯೋ ಮುಗಿಸಿಬಿಟ್ಟು ಮತ್ತೆ ಹೋಗಿ ರೆಸ್ಟ್ ತಗೊಳ್ಬೇಕು. ನನಗೆ ಗೊತ್ತಿಲ್ಲ ಸರಿಯಾಗಿದ್ದು ಏನು ನೋವು ಅಂತ. ಇನ್ನೊಂದು ಎರಡು ವಾರ ಆದಮೇಲೆ ನಾನು ಇದನ್ನು ಪರೀಕ್ಷೆ ಮತ್ತೆ ಪರೀಕ್ಷೆ ಮಾಡಬೇಕು. ಎಲ್ಲರಿಗೂ ನಮಸ್ಕಾರ, ಟಾಟಾ, ಬಾಯ್ ಬಾಯ್. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಾನು ಕನ್ನಡಿಗಳು, ನನ್ನ ನಾನು ನೀವು ಸಪೋರ್ಟ್ ಮಾಡಿಲ್ಲ, ಪ್ರೋತ್ಸಾಹ ಮಾಡಿಲ್ಲ ಅಂದರೆ ನಿಮ್ಮ ಮನೆ ಹತ್ರ ಬಂದು ನಾನು ಭಿಕ್ಷೆ ಕೇಳ್ತೀನಿ, ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ವ್ಯೂಸ್ ಕೊಡಿ ಅಂತ. ಟಾಟಾ. ಟಾಟಾವನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳೋದು ಅಂತ ಗೊತ್ತಿಲ್ಲ, ಟಾಟಾವನ್ನು ಆಂಗ್ಲ ಪದದಲ್ಲಿ ಹೇಗೆ ಹೇಳೋದು ಅಂತ ಗೊತ್ತಿಲ್ಲ. ಮುಂದೆ ಕಲಿತು ಮುಂದಿನ ವೀಡಿಯೋದಲ್ಲಿ ಆದಷ್ಟು ಇನ್ನಷ್ಟು ಇಂಗ್ಲೀಷ್ ಪದನ ಕಮ್ಮಿ ಮಾಡ್ತೇನೆ. ನಮಸ್ಕಾರ.